ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಒಂದು ವರ್ಷದ ಒಳಗೆ ಒಂದು ಕಡೆಯಲ್ಲಿ ವಾಲ್ಮೀಕಿ ಹಗರಣ ಆಯ್ತು, ಅಲ್ಲಿ ಸಚಿವ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕಾಯ್ತು. ಆ ನಂತರ ಬಂದಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಗುರುತರವಾದ ಆರೋಪ. ಮೂಡಾ ಪ್ರಕರಣದಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಅಕ್ರಮವಾಗಿ ಅವರ ಪತ್ನಿ ಅಂದ್ರೆ ಪಾರ್ವತಿ ಅವರ ಹೆಸರಿಗೆ ಪಡ್ಕೊಳ್ಳೋದಕ್ಕಾಗಿ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಸಿದ್ದರಾಮಯ್ಯನವರು ವಿಪಕ್ಷ ನಾಯಕರಾಗಿದ್ದ ಸಂದರ್ಭ ಅಂತ ಗುರುತರವಾದ ಆರೋಪ ಬಂತು. ಅದಕ್ಕಾಗಿ ಅವರ ರಾಜೀನಾಮೆಗೆ ಆಗ್ರಹಿಸಲಾಯಿತು. ಬೆಂಗಳೂರಿನಿಂದ ಮೈಸೂರಿನವರೆಗೆ ವಿಪಕ್ಷಗಳು ಪಾದಯಾತ್ರೆಯನ್ನ ಮಾಡಿದ್ವು. ಇಡಿ ಮಧ್ಯೆ ಪ್ರವೇಶ ಮಾಡ್ತು. ಇಡಿ ಕೂಡ ಒಂದು ವರದಿಯನ್ನ ಸಲ್ಲಿಸ್ತು. ಅನಂತರದಲ್ಲಿ ಹೈಕೋರ್ಟ್ ರಾಜ್ಯಪಾಲರು ಅವರ ವಿರುದ್ಧ ವಿಚಾರಣೆಗೆ ಅನುಮತಿಯನ್ನ ಕೊಟ್ಟರು. ಅದನ್ನ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗ್ಲಾಯ್ತು. ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೆಸಬಹುದು, ಅವಕಾಶ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರು. ಅದಾದ ತಕ್ಷಣವೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮುಖ್ಯಮಂತ್ರಿಗಳನ್ನು ಸೇರಿದಂತೆ ಎಲ್ಲರ ವಿರುದ್ಧ ಎಫ್ಐಆರ್ ದಾಖಲಿಸೋಕೆ ಸೂಚನೆ ನೀಡಿತು. ಅನಂತರ ಅವರ ವಿರುದ್ಧ ಎಫ್ಐಆರ್ ಆಯಿತು. ಲೋಕಾಯುಕ್ತ ಪೊಲೀಸರು ವರದಿಯನ್ನ ಕೊಟ್ಟರು, ತನಿಖೆಯನ್ನ ಮಾಡಿದ್ರು. ಅನಂತರದಲ್ಲಿ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅವರ ಪತ್ನಿ, ಅವರ ಬಾಮೈದ ಮತ್ತು ಭೂಮಿಯ ಮಾಲೀಕ ದೇವರಾಜ್ ಅವರ ಪಾತ್ರ ಇಲ್ಲ, ಅಧಿಕಾರಿಗಳಿಂದ ತಪ್ಪಾಗಿದೆ, ಕ್ರಮ ಆಗಬೇಕು ಅಂತ. ಆದ್ರೆ ಇದನ್ನ ಪ್ರಶ್ನೆ ಮಾಡಿ ದೂರುದಾರರಾದ ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಸರಿಯಾದ ರೀತಿಯಲ್ಲಿ ತನಿಖೆ ಆಗಿಲ್ಲ, ಇದನ್ನ ತಿರಸ್ಕರಿಸಬೇಕು ಅಂತ. ಆದ್ರೆ ಇವತ್ತು ಮಹತ್ವದ ಬೆಳವಣಿಗೆಯಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ, ಯಾವ ನ್ಯಾಯಾಲಯ ಎಫ್ಐಆರ್ ಅನ್ನ ದಾಖಲಿಸೋಕೆ ಸೂಚನೆಯನ್ನ ಕೊಟ್ಟಿತ್ತು, ಅದೇ ನ್ಯಾಯಾಲಯ ಈ ಬಿ ರಿಪೋರ್ಟ್ ಅನ್ನ ಅಂಗೀಕರಿಸಿದೆ. ಈ ಮುಖಾಂತರವಾಗಿ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬಕ್ಕೆ ಕ್ಲೀನ್ ಚೀಟ್ ಸಿಕ್ಕಂತಾಗಿದೆ. ಒಂದ್ ಹಂತದಲ್ಲಿ ಇದೇ ಕಾರಣಕ್ಕಾಗಿ ಅವರ ಕುರ್ಚಿ ಹೋಗತ್ತೆ ಅಂತಿದ್ದ ಪ್ರಕರಣ ಹಾಗೆಯೇ ತೆರೆಗೆ ಸರಿದು ಹೋಗಿದೆ. ಹೈಕೋರ್ಟ್ ಮೊರೆ ಹೋಗ್ತೀವಿ ಅಂತ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಿದ್ದಾರೆ. ಮುಂದೇನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಡಾಕ್ಟರ್ ಇಟ್ನಾಳ್ ಅವರೇ, ಈ ಬಗ್ಗೆ ಅಂದ್ರೆ ಮೊದಲಿಂದಲೂ ಒಂದು ಮಾತು, ಒಂದೆರಡು ಪ್ರಮುಖವಾದ ವಿಚಾರ. ಒಂದು ಸಿವಿಲ್ ಮ್ಯಾಟರ್ ಅಲ್ಲಿ ಇಡಿ ಎಂಟ್ರಿ ಆಗಿತ್ತು. ಇನ್ನೊಂದು ಅವರು ಉಪಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರವೇ ಮುಖ್ಯಮಂತ್ರಿಗಳ ಪತ್ನಿಗೆ ಸೈಟ್ ಹಂಚಿಕೆ ಮಾಡಿತ್ತು. ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಅನ್ನೋದು ಪ್ರಶ್ನೆ ಆಗಿತ್ತು ಮೊದಲಿಂದಲೂ. ಬಿ ರಿಪೋರ್ಟ್ ಅನ್ನ ಇವತ್ತು ನ್ಯಾಯಾಲಯ ಅಂಗೀಕರಿಸಿದೆ. ಈ ಸಂದರ್ಭದಲ್ಲಿ ತಾವೇನು, ತಮ್ಮ Point of View ಏನು, ತಮ್ಮ ಟೇಕ್ ಏನಿದ್ರ ಬಗ್ಗೆ?
ಈಗ ಆ ಸೈಟ್ ಅಲಾಟ್ಮೆಂಟ್ ಆದಾಗ ಯಾವ ಸರ್ಕಾರ ಇತ್ತು, ಯಾರು ಉಪ ಮುಖ್ಯಮಂತ್ರಿಗಳಾಗಿದ್ರು, ಯಾರು ವಿರೋಧ ಪಕ್ಷದ ನಾಯಕರಾಗಿದ್ರು, ಅಥವಾ ಹಿಂದೆ ಅದನ್ನ ಆ ಲೇಔಟ್ ಡೆವಲಪ್ಮೆಂಟ್ ಆದಾಗ ಯಾವ ಸರ್ಕಾರ ಇತ್ತು, ಏನು, ಅವೆಲ್ಲ ಬೇರೆ ಪ್ರಶ್ನೆ. ಆದ್ರೆ ಈ ತರದ ವಿಚಾರಗಳಲ್ಲಿ wherever there is a politician involved, ಒಬ್ಬ ಅಧಿಕಾರದಲ್ಲಿರ್ಲಿ ಅಥವಾ ಯಾರೇ ಒಬ್ಬ ವಿರೋಧ ಪಕ್ಷ ನಾಯಕ ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಮಂತ್ರಿ ಆಗ್ಲಿ, ಈ ರೀತಿಯ ಕೇಸ್ಗಳಲ್ಲಿ ಇನ್ವಾಲ್ವ್ ಇರುವಾಗ ರಾಜೀನಾಮೆ ಕೇಳೋರು ನೈತಿಕತೆ ಆಧಾರದ ಮೇಲೆ ಕೇಳ್ತಿರ್ತಾರೆ. ಯಾಕೆ ಅಂದ್ರೆ ಈ ತರದ ವಿಚಾರಗಳಲ್ಲಿ ನೀವು it is very difficult to find technical evidence. ಯಾಕಂದ್ರೆ ಯಾವುದೇ ಫೈಲ್ ಆಗಲಿ, ಯಾವುದೇ ಒಂದು ಈ ತರದ ವಿಚಾರಗಳಲ್ಲಿ ಯಾವುದೇ ಒಬ್ಬ ರಾಜಕಾರಣಿ, ಮಂತ್ರಿ, ಮುಖ್ಯಮಂತ್ರಿ ಫೈಲ್ ಮೇಲೆ ಸೈನ್ ಹಾಕಿ ನೋಟ್ ಹಾಕಿರೋದಿಲ್ಲ.
ಹೇಳಿದ್ರು ಕೂಡ ಓರಲ್ಲಿ ಹೇಳಿರ್ತಾರೆ. ಆ ಓರಲ್ಲಿ ಹೇಳಿರೋದು ಅದು ಹೇಳಿಕೆ ಕೇಳಿಕೆ ಪ್ರಶ್ನೆಯಾಗಿ ಅದು ನ್ಯಾಯಾಲಯದಲ್ಲಿ ಊರ್ಜಿತ ಆಗೋದಿಲ್ಲ. ಆದ್ರೆ ಒಂದು ನೈತಿಕತೆ ಪ್ರಶ್ನೆ ಇರ್ತದೆ. ಆ ನೈತಿಕತೆ ಈ ರಾಜಕಾರಣದಲ್ಲಿ ಉಳಿದಿಲ್ಲ ಅನ್ನೋದು ನಾವು ನೋಡ್ತಾ ಇದ್ದೇವೆ. That is that is very much evident. ಆದ್ರೆ ಎಸ್, ನೀವ್ ಹೇಳಿದಂಗೆ ಇದ್ರಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಆದ್ರೆ ಕ್ಲೀನ್ ಚಿಟ್ ಸಿಕ್ಕಿದೆ ಸರಿ, ಮತ್ತೆ ಸೈಟ್ ಯಾಕೆ ವಾಪಸ್ ಕೊಟ್ರಿ? There is there is a guilt, there is a presumption of guilt. So ಇದೆಲ್ಲ ಇರ್ಲಿ, but limited to this verdict, ಈ ಒಂದು ಆ ನ್ಯಾಯಾಲಯದ ತೀರ್ಪಿನ ಬಗ್ಗೆ ಮಾತಾಡೋದಾದ್ರೆ yes, he has got a clean chit and yes, ಆ ರಾಜೀನಾಮೆ ಕೇಳೋರ್ ಕೇಳೋರ್ಗೆ ಒಂದು ರೀತಿಯ ಆ ಏನಂತಾರೆ ಅದಕ್ಕೆ, ನಾವು they have to lay low, ನಾವು ಅವ್ರಿಗೊಂದು ಉತ್ತರ ಕೊಟ್ಟಂಗಾಗಿದೆ.
ನಡೆನೆ.
ಆದ್ರೆ ಅನೇಕ ಪ್ರಶ್ನೆಗಳು ಇನ್ನೂ ಇದಾವೆ. ನೀವು ಸೈಟ್ ವಾಪಸ್ ಕೊಟ್ರಿ ಏಕೆ? ಮತ್ತೆ ನಾವು ರಾಜೀನಾಮೆ ಕೇಳ್ತಾ ಇದ್ದಿದ್ದು ಅನೇಕ ವಿರೋಧ ಪಕ್ಷಗಳು ನೈತಿಕತೆ ಆಧಾರದ ಮೇಲೆ. ಮತ್ತೆ ಈ ವಿಚಾರದಲ್ಲಿ ಚರ್ಚೆ ಮಾಡಬೇಕು ಅಂತ ವಿರೋಧ ಪಕ್ಷಗಳು ಕೇಳಿದಾಗ ನೀವು ಸದನದಲ್ಲಿ ಚರ್ಚೆ ಮಾಡ್ದೇನೆ ಮತ್ತೆ ಯಾಕೆ ಸಮಾವೇಶ ಮಾಡಿದ್ರಿ? So this is very political. So ಹಾಗೇನೆ ಅದೇ ಹೇಳಿದ್ನಲ್ಲ ನಿಮ್ಗೆ, ಯಾವುದೇ ಒಂದು ರಾಜಕಾರಣಿ, ಅದು ಸಿದ್ದರಾಮಯ್ಯ ಆಗ್ಲಿ, ಯಡಿಯೂರಪ್ಪ ಆಗ್ಲಿ, ಬೊಮ್ಮಾಯಿ ಆಗ್ಲಿ, ಯಾರೇ ಮುಖ್ಯಮಂತ್ರಿ ಆಗ್ಲಿ, ಈ there is no file noting.
ಹ್ಮ್ ಹ್ಮ್
ಆ ಒಂದು ಅದಾದ್ಮೇಲೆ ಅವ್ರು they they will be acquitted, conviction ಆಗೋದೇ ಇಲ್ಲ. ಆದ್ರೆ ಅದು ಇಲ್ಲಿವರೆಗೆ ಏನಾಗ್ತಿತ್ತು, ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ, ಟ್ರಯಲ್ ಆದ್ಮೇಲೆ, ವಿಚಾರಣೆ ಆದ್ಮೇಲೆ ಕೋರ್ಟು ಈ ಸಾಕ್ಷಿಗಳು ಸಫಿಶಿಯಂಟ್ ಇಲ್ಲ, ಇವು ಅಡೆಕ್ವೇಟ್ ಆಗಿಲ್ಲ, ಅದಕ್ಕೆ ಇದನ್ನ ನಾವು ಇವ್ರನ್ನ ಆರೋಪಿ ಅಂತ ಒಪ್ಪೋದಿಲ್ಲ ಅಂತ ಹೇಳ್ತಿತ್ತು. ಆದ್ರೆ ಈಗ ತನಿಖಾ ಸಂಸ್ಥೆನೇ ಬಿ ರಿಪೋರ್ಟ್ ಕೊಟ್ಟಿದೆ, ತನಿಖಾ ಸಂಸ್ಥೆನೇ ಬಿ ರಿಪೋರ್ಟ್ ಕೊಟ್ಟಿದೆ.
ಹ್ಮ್
ಹೀಗಿರುವಾಗ it is beyond question, out of question. ನಾವು ಈಗ ಸಿದ್ದರಾಮಯ್ಯನವ್ರ ಮೇಲೆ ಬೆಟ್ ಮಾಡೋದು ಅಷ್ಟು ಸರಳ ಆಗೋದಿಲ್ಲ.
ಸರಿ, ಸರಳ ಸೂಕ್ತ ಕೂಡ ಆಗೋದಿಲ್ಲ. ಯಾಕೆಂದ್ರೆ ಯಾವ ನ್ಯಾಯಾಲಯ ಅವರ ವಿರುದ್ಧ ಎಫ್ I R ದಾಖಲಿಸಿ ಅಂತ ಹೇಳಿತ್ತು, ಅದೇ ನ್ಯಾಯಾಲಯ ಬಿ ರಿಪೋರ್ಟ್ ಅನ್ನ ಅಂಗೀಕರಿಸಿದೆ. ಆ ಸಂದರ್ಭದಲ್ಲಿ ಸ್ವಾಗತ ಮಾಡಿದವರು ಈ ಸಂದರ್ಭ ಏನ್ ಹೇಳ್ತಾರೆ ಅನ್ನೋದು ಪ್ರಶ್ನೆ ಆಗುತ್ತೆ. ಹೊನ್ನಾಳಿ ಚಂದ್ರಶೇಖರ್ ಅವರು, ಇದ್ರ ಬಗ್ಗೆ ತಮ್ಮ Point of View ಏನು?
ಮೊಟ್ಟ ಮೊದಲನೇದಾಗಿ ಬಿಜೆಪಿಗೆ ಒಂದು ಅಸ್ತ್ರ ನಮಗೆ ಸಿಕ್ಬಿಟ್ಟಿದೆ ಅಂತ ಅನ್ಕೊಂಡಿದ್ರು. ಬಹುಶಃ ಈ ಮೂಲಕ ನಾವು ಸಿದ್ದರಾಮಯ್ಯ ಅವ್ರನ್ನ ಅವ್ರನ್ನ ಬಗ್ಗ ಬಗ್ಗು ಬಡಿಬೋದು ಅಥವಾ ಏನಾದ್ರೂ ಅವರ ವ್ಯಕ್ತಿತ್ವಕ್ಕೆ ಏನಾದ್ರೂ ಮಸಿ ಬೀಳೋದು, ಈ ತರದ ಬಹಳ ತರದ ಯೋಚನೆ ಇಟ್ಕೊಂಡು ಮೂಡ ವಿಚಾರವಾಗಿ ಅವ್ರು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಿದ್ರು. ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ಅಸ್ತ್ರ ಸಿಕ್ಕಿದೆ ಅಂತೇಳಿ ಆ ಅಸ್ತ್ರ ಈಗ ಬಿಜೆಪಿಯಿಂದ ಕೈ ಜಾರಿದೆ. ಬಿ ರಿಪೋರ್ಟ್ ಕೊಟ್ಟಿದೆ, ತನಿಖಾ ಸಂಸ್ಥೆ ಹೇಳಿದೆ ಇದ್ರಲ್ಲಿ ಯಾವುದೇ ಹುರುಳಿಲ್ಲ, ಸಾಕ್ಷಿಗಳಿಲ್ಲ ಅಂತೇಳಿ. ಹಾಗಾಗಿ ಬಿಜೆಪಿ ಏನಾದ್ರೂ ಬೇರೆ ಹೊಸ ವಿಷಯಗಳ ಬಗ್ಗೆ ಅವ್ರ ಗಮನ ಹರಿಸ್ಬೋದೇನೋ. ಹಾಗಾಗಿ ಇನ್ನೊಂದೇನಂತ ಅಂದ್ರೆ, ಆ ಹಿಟ್ನಾಳ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರನ್ನ, ನೈತಿಕತೆ ಪ್ರಶ್ನೆ ಬಂದಾಗ ಈಗ ಬಿಡಿ, ಹಿಂದೆ ಕೇವಲ ಅದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಉದಾಹರಣೆ ಕೊಟ್ಟಲ್ಲ ಹಾಗೆ ಒಂದು ಸಣ್ಣ ಒಂದು ಕಾರಣಕ್ಕೂ ಸಹ ನೈತಿಕ ಹೊಣೆಯನ್ನ ಹೊತ್ಕೊಳ್ತಕ್ಕಂತ ರಾಜಕಾರಣಿಗಳಿದ್ರು. ಆದ್ರೆ ಇಲ್ಲಿ ಸಿದ್ದರಾಮಯ್ಯವ್ರಿಗೂ ಸಹ ಒಂದು ಅವರು ನನಗೆ ಯಾವುದೇ ವಿವಾದ ಬೇಡ, ಏನು ಬೇಡ, ಸೈಟ್ಗಳು ಬೇಡ ಅಂತ ಹೇಳಿ ಆ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದು ಅದು ನನ್ನ ಪರವಾಗಿ ಆಗುತ್ತೆ ಅಂತ ಅನ್ಕೊಂಡ್ ಕೊಟ್ರೇನೋ, ಬಟ್ ಆ ಸಂದರ್ಭದಲ್ಲಿ ಅವ್ರ ಸೈಟ್ ಅನ್ನ ವಾಪಸ್ ಕೊಟ್ಟಿದ್ದು ಸಿದ್ದರಾಮಯ್ಯ ಅವರ ಪರವಾಗಿನೇ ಒಂದು ರೀತಿಯಾದಂತ ಅವರ ಪರವಾಗಿ ಯೋಚನೆ ಮಾಡ್ಲಿಕ್ಕೆ ಒಂದು ಸ್ಪೇಸ್ ಅನ್ನ ಕರ್ನಾಟಕದಲ್ಲಿ ಎಲ್ರಿಗೂ ಸಹ ತಂದು ಕೊಡ್ತದು. ಆದ್ರೆ ಅದಷ್ಟೇ ಸಾಕಾಗುತ್ತಾ ಅಂತ ಹೇಳಿ. ಮತ್ತೆ ಇದ್ ಏನೇ ಅಂತ ಅಂದ್ರೂ ಸಹ ಇದೊಂದು ರಾಜಕೀಯ ಆರೋಪಗಳಿದೆ. ರಾಜಕೀಯ ಆರೋಪದಲ್ಲಿ ಬಲವಾದ ಸಾಕ್ಷ್ಯ ಬೇಕಾಗುತ್ತೆ. ಕೋರ್ಟ್ ಅಲ್ಲಿ ಯಾವುದೇ ಒಂದು ಕೇಸ್ ಪ್ರೂವ್ ಆಗ್ಬೇಕು ಅಂತಂದ್ರೆ ಸಾಕ್ಷಿಗಳ ಮೂಲಕವೇ ಆಗುತ್ತೆ. ಅದರಲ್ಲೂ ಇಂತಹ ಸಿವಿಲ್ ವಿಚಾರಗಳೇನಿದೆ ಡಾಕ್ಯುಮೆಂಟ್ ಆಧಾರದ ಮೇಲೆನೆ ಆಗುತ್ತೆ. ಅದು ಡಾಕ್ಯುಮೆಂಟ್ ಯಾವ್ದು ಇಲ್ಲ ಅಂತಂದ್ರೆ ಕ್ಲೀನ್ ಚಿಟ್ ಸಿಕ್ಕೇ ಸಿಗುತ್ತೆ ಅಂತ ನಿರೀಕ್ಷೆ ಇತ್ತು. ಆದ್ರೆ ಇಡಿ ಎಂಟರ್ ಆಗಿದ್ದೇನಿದೆ, ಇಡಿ ಸಾಮಾನ್ಯವಾಗಿ ಇಡಿ ಯಾವಾಗ ಎಂಟರ್ ಆಗುತ್ತೆ? ಅಕ್ರಮ ಹಣ ವರ್ಗಾವಣೆ ಆದಂತ ಸಂದರ್ಭದಲ್ಲಿ. ಆದ್ರೆ ಅಕ್ರಮ ಹಣ ವರ್ಗಾವಣೆ ಆಗಿದೆಯಾ, ಅದಕ್ಕೆ ಇದುವರೆಗೂ ಸಹ ಸಾಕ್ಷಿ ಸಿಕ್ಕಿಲ್ಲ. ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತಾನೆ ಇಡಿ ಬಂದಿತ್ತು. ಆದ್ರೆ ಇಡಿಗೂ ಸಹ ಇಲ್ಲಿ ಸಾಕ್ಷಿ ಸಿಗ್ತಾ ಇಲ್ಲ ಅಕ್ರಮ ಹಣ ವರ್ಗಾವಣೆ ಆಗಿರೋ ಬಗ್ಗೆ. ಈ ಮೂಲಕ ಕೇಂದ್ರ ಸರ್ಕಾರವೂ ಸಹ ಸಿದ್ದರಾಮಯ್ಯ ಅವರ ವಿರುದ್ಧ ಏನಾದ್ರೂ ಒಂದು ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಪ್ರಯತ್ನ ಮಾಡಿದ್ದು ಹೌದು ಈ ಈ ಈ ಮೂಡಾ ಪ್ರಕರಣದಲ್ಲಿ. ಹಾಗಾಗಿ ಇವೆಲ್ಲವೂ ಸಹ ಈಗ ಚರ್ಚೆ ಇಲ್ಲಿಗೆ ಸ್ಥಗಿತ ಆದಂತಾಗಿದೆ. ಆದ್ರೆ ಸ್ನೇಹಮಯಿ ಕೃಷ್ಣ ಅವರಿಗೆ ಮತ್ತೊಬ್ಬರಿಗೆ ಇದು ಬೆಸ್ಟ್ ಕೇಸ್, ಇದು ನಾವು ಅಪೀಲ್ ಹೋಗ್ಲಿಕ್ಕೆ ಮೇಲ್ಮನೆ ಹೋಗ್ಲಿಕ್ಕೆ ಅಂತ ಅನಿಸ್ತಾ ಇರ್ಬೋದು. ಮತ್ತೆ ಹೈಕೋರ್ಟ್ ನಲ್ಲಿ ವಿಚಾರಣೆಗಳು ಮುಂದೆ ಸಾಗ್ಬೋದು. ಆದ್ರೆ ಎಲ್ಲೇ ವಿಚಾರಣೆಗೆ ಹೋದ್ರು ಸಹ ಇದೇ ಸಾಕ್ಷಿಗಳನ್ನ ಇಟ್ಕೊಂಡೆ, ಇದೇ ದಾಖಲೆಗಳನ್ನ ಇಟ್ಕೊಂಡೆ ವಿಚಾರಣೆ ನಡಿಬೇಕಾಗುತ್ತೆ. ಹಾಗಾಗಿ ಮುಂದಿನ ವಿಚಾರಣೆಯು ಸಹ ಅಥವಾ ತೀರ್ಮಾನಗಳು ಸಹ ಹೇಗ್ ಬರುತ್ತೆ ಅಂತಕ್ಕಂಥ ಒಂದು ದಿಕ್ಸೂಚಿಯು ಸಹ ಈ ಬಿ ರಿಪೋರ್ಟ್ ಆಗಿದೆ ಅಂತ ಅನ್ಸುತ್ತೆ.
ನೋಡೋಣ, ಸದ್ಯಕ್ಕಂತೂ ಬಿಗ್ ರಿಲೀಫ್ ಸಿಕ್ಕಿದೆ.